ಎರಡು ಸಾವಿರದ ಹದಿನೆಂಟರ ನವೆಂಬರ್ ಕರ್ನಾಟಕ ಉಪಚುನಾವಣೆ ಹಾಗೂ ಭಾರತದ ಇತರ ಇತರ ರಾಜ್ಯಗಳ ರಾಜ್ಯಸಭಾ, ವಿಧಾನಸಭಾ ಚುನಾವಣೆಯ ಫಲಿತಾಂಶ ಹಾಗೂ ಕರ್ನಾಟಕ ಮತ್ತು ಭಾರತದ ಮುಖ್ಯ ಸುದ್ದಿಗಳ ಭವಿಷ್ಯವಾಣಿ. ಇದರ ಜೊತೆಗೆ
ಎರಡು ಸಾವಿರ ಹತ್ತೊಂಬತ್ತರ ಲೋಕಸಭಾ ಚುನಾವಣೆಯ ಭವಿಷ್ಯ. ಎರಡು ಸಾವಿರ ಹತ್ತೊಂಬತ್ತರ ಲೋಕಸಭೆ ಚುನಾವಣೆಯಲ್ಲಿ ಬಿಜೆಪಿಯು ಸ್ಪಷ್ಟ ಬಹುಮತದಿಂದ ಗೆದ್ದು ಕೇಂದ್ರ ಸರ್ಕಾರವನ್ನು ನಡೆಸಿಕೊಂಡು ಹೋಗುತ್ತದೆ. ಮುಂದಿನ ಎರಡು ಸಾವಿರ ಇಪ್ಪತ್ತ್ನಾಲ್ಕರ ಚುನಾವಣೆಯಲ್ಲಿ ಬಿಜೆಪಿಯು ಸ್ಪಷ್ಟ ಬಹುಮತವಿಲ್ಲದೆ ಮೈತ್ರಿ ಸರ್ಕಾರ ಮಾಡಿಕೊಂಡು ಸರ್ಕಾರವನ್ನು ನಡೆಸುತ್ತದೆ.
ಎರಡು ಸಾವಿರದ ಇಪ್ಪತ್ತೊಂದರಲ್ಲಿ ಮೋದಿಯವರ ಮೋದಿಯವರು ಪ್ರಭಾವಶಾಲಿಯಾಗಿ ಭಾರತದ ಪ್ರಧಾನಮಂತ್ರಿ ನರೇಂದ್ರ ಮೋದಿಯವರಿಗೆ ಎರಡು ಸಾವಿರದ ಇಪ್ಪತ್ತೊಂದು ಈಗಿರುವುದಕ್ಕಿಂತಲೂ ಬಹಳ ದೊಡ್ಡದಾದ ಇನ್ನೂ ಉತ್ತಮವಾದ ಹೆಸರು ರಾಜಕೀಯದಲ್ಲಿ ಮಿಂಚುತ್ತಾರೆ. ಇವರ.